ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಪದಾಧಿಕಾರಿಗಳ ಸಭೆ ನಡೀತಾ ಇದೆ. ಪದಾಧಿಕಾರಿಗಳ ಸಭೆಯಲ್ಲಿ ಸಮಸ್ಯೆಗಳ ಸರಮಾಲೆನೇ ದೊಡ್ಡದಾಗ್ತಾ ಇದೆ. ರಾಜ್ಯ ಮಟ್ಟದಲ್ಲಿ ನೀವೇನೋ ಮೈತ್ರಿ ಮಾಡಿಕೊಂಡಿದ್ದೀರಿ, ಬೇಡಿಕೆ ಈಡೇರಿಸುವ ಭರವಸೆನ ಕೊಟ್ಟಿದ್ದಾರೆ ದಿನೇಶ್. ಎಸ್ ವೀಕ್ಷಕರು, ತಮ್ಮ ಜವಾಬ್ದಾರಿ ಅರಿತು ಎಲ್ಲರೂ ಕೆಲಸ ಮಾಡಬೇಕು, ಕೆಲಸ ಮಾಡದವರಿಗೆ ಮುಂದೆ ಅವಕಾಶ ನೀಡಲ್ಲ ಅನ್ನೋ ಮಾತುಗಳನ್ನು ಆಡಿದ್ದಾರೆ kpcc ಅಧ್ಯಕ್ಷ dinesh gundu rao.
ಅದನ್ನು ಕೂಡ ಇಮಿಡಿಯೇಟ್ ಆಗಿ ಚೇಂಜಸ್ ಮಾಡುವಂಥದ್ದೆಲ್ಲ ಮಾಡಿದ್ರೆ ತುಂಬಾ ಒಳ್ಳೆಯದು.
ಬನ್ನಿ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಕರೆಸ್ಪಾಂಡೆಂಟ್ ಶಿವಕುಮಾರ್ ಜೋಹಳ್ಳಿ. ಶಿವು, ಸ್ಥಳೀಯ ಮಟ್ಟದಲ್ಲಿ ಕಿರಿಕಿರಿ ಪ್ರಾರಂಭ ಆಗಿದೆ ಅನ್ನೋದು ಇದು ಹೊಸ ವಿಚಾರ ಏನಲ್ಲ, ಹಳೆ ವಿಚಾರನೇ. ಆದರೆ ಈಗ ಇದಕ್ಕೆ ಯಾವ ರೀತಿಯಾದಂಥ ಸಮಾಧಾನ ಮಾಡ್ತಾರೆ ಅಥವಾ ಈಗ ಉಂಟಾಗಿರೋ ಗಾಯಕ್ಕೆ ಯಾವ ರೀತಿ ಮುಲಾಮ್ ಹಚ್ತಾರೆ, ಇವರು ಕೊಡುವಂಥ ಎಚ್ಚರಿಕೆ ಎಷ್ಟು ಮಹತ್ವ ಪಡೆದಿದೆ ಅಂತೀರಿ, ಏನು ನಡೀತಾ ಇದೆ?
ರಾಘವ್, ಗುರುನಾನಕ್ ಭವನದಲ್ಲಿ ಇವತ್ತು kpcc ಪದಾಧಿಕಾರಿಗಳು ಮತ್ತೆ ಜಿಲ್ಲಾ ಅಧ್ಯಕ್ಷರುಗಳ ಒಂದು ಸಭೆ ನಡೀತಾ ಇದೆ. dinesh gundu rao ಮತ್ತೆ kpcc ರಾಜ್ಯ ಉಸ್ತುವಾರಿಯಾಗಿರುವಂತಹ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಇವತ್ತು ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ. ಪದಾಧಿಕಾರಿಗಳು ಸಾಕಷ್ಟು ಸಮಸ್ಯೆಗಳನ್ನ, ಪ್ರಮುಖವಾಗಿ ಹಳೆ ಮೈಸೂರು ಭಾಗದ ಹಾಸನ, ತುಮಕೂರು, ಮಂಡ್ಯ, ರಾಮನಗರ ಭಾಗದಲ್ಲಿರುವಂತಹ ಸ್ಥಳೀಯ ಪದಾಧಿಕಾರಿಗಳು ಮತ್ತೆ ಜಿಲ್ಲಾಧ್ಯಕ್ಷರು ಸಾಕಷ್ಟು ಆರೋಪಗಳನ್ನ ಜೆಡಿಎಸ್ ನಾಯಕರ ವಿರುದ್ಧವಾಗಿ ಇವತ್ತು ಸಭೆಯಲ್ಲಿ ಚರ್ಚೆ ಮಾಡಿರುವಂತದ್ದು ಸಾಕಷ್ಟು ಗಮನ ಸೆಳೆದಿರುವಂತದ್ದು ರಾಘವ್. ಯಾಕೆಂದ್ರೆ ಹಿಂದಿನಿಂದಲೂ ಕೂಡ ಕಿರಿಕಿರಿಯನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ನಿಮ್ಮ ಗಮನಕ್ಕೆ ಸಾಕಷ್ಟು ಬಾರಿ ನಾವು ತಂದಿದ್ದೇವೆ, ನೀವು ಕೂಡ ಜೆಡಿಎಸ್ ನಾಯಕರ ಜೊತೆ ಮಾಡಿ ಚರ್ಚೆಯನ್ನ ಮಾಡಿ ನಾವು ಎಲ್ಲವನ್ನು ಕೂಡ ಸರಿ ಮಾಡ್ತೇವೆ ಅಂತ ಹೇಳಿ ಹೇಳ್ತಾನೆ ಬರ್ತಾ ಇದ್ದೀರಿ. ಆದ್ರೆ ಇಲ್ಲಿಯವರೆಗೂ ಕೂಡ ಅಂತ ಯಾವುದೇ ಸುಧಾರಣೆ ಕಂಡು ಬರ್ತಾ ಇಲ್ಲ.
Okay
ಇವತ್ತಿಗೂ ಕೂಡ ನಮಗೆ ಸ್ಥಳೀಯವಾಗಿ ಸಾಕಷ್ಟು ಕಿರಿಕಿರಿ ಆಗ್ತಾ ಇದೆ. ನಾವು ಜೆಡಿಎಸ್ ಕಾರ್ಯಕರ್ತರನ್ನ ಎದುರಿಸಿ ಬೆಳೆಯೋದು ಕಷ್ಟ ಆಗ್ತಾ ಇದೆ. 4-5 ಜಿಲ್ಲೆಗಳಲ್ಲಿ ಮುಂದೆ ನೀವು ಕಾಂಗ್ರೆಸ್ ನಿರ್ನಾಮದ ಹಂತಕ್ಕೆ ತಲುಪಬೇಕಾಗತ್ತೆ. ನೀವು ಎಚ್ಚೆತ್ಕೊಳ್ಳದೆ ಹೋದ್ರೆ, ಜೆಡಿಎಸ್ ನಾಯಕರ ಜೊತೆ ಚರ್ಚೆಯನ್ನ ಮಾಡಿ ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳದೆ ಹೋದ್ರೆ ನಿರ್ನಾಮ ಆಗ್ಬೇಕಾಗತ್ತೆ ಅನ್ನುವಂತಹ ಒಂದು ಸಲಹೆಗಳನ್ನು ಕೂಡ ಇವತ್ತು.
okay fine, got it. Thank you Shivakumar.